ಹಾಯ್ ಟಾಮ್ ಆ್ಯಂಡ್ ಜೆರೀಸ್, ನನ್ನ ಫಸ್ಟ್ ಮಿನಿ ವ್ಲಾಗಿಗೆ ಎಲ್ಲರಿಗೂ ಹಾರ್ಟ್ಲಿ welcome. Morning ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೆ. ಯಾಕೋ ಹೊರಗೆ ನೋಡ್ತೀನಿ, ಫುಲ್ ಖುಷಿ ಆಯಿತು. ಟೆರೇಸಿಗೆ ಓಡಿ ಹೋದೆ. ಈಗ ಮಾರ್ನಿಂಗ್ ನೈನ್ ಓ ಕ್ಲಾಕ್ ಆಗಿದೆ. ಹೇಗಿದೆ ನೋಡಿ ವೆದರ್, ಸಖತ್ತಾಗಿತ್ತು ನೋಡೋಕ್ಕೆ. ಕೂಲಾಗಿ ಗಾಳಿ ಬೇರೆ ಬೀಸ್ತಾ ಇತ್ತು. ಅಲ್ಲೊಂದು ಟ್ರೈನ್ ಬೇರೆ ಹೋಗ್ತಾ ಇತ್ತು. ನಿಮಗೆ ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ. ನಾರ್ಮಲ್ ಡೇಸಲ್ಲಿ ಅದು ತುಂಬ ಕ್ಲಿಯರಾಗಿ ಕಾಣಿಸುತ್ತೆ. ಇವಾಗ ಫುಲ್ ಮಿಸ್ಟ್ ಇರೋದ್ರಿಂದ ಹೀಗೆ ಕಾಣಿಸ್ತಾ ಇದೆ ನೋಡಿ. ಹೇಗಿದೆ ನೋಡಿ ವೆದರ್. ಹೀಗೆ ಎಂಜಾಯ್ ಮಾಡ್ತಾ ಇರಬೇಕಾದ್ರೆ ಸಡನ್ ನೆನಪಾಯಿತು, ಅಯ್ಯೋ ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಲ್ವಾ ಅಂತ ಹೇಳಿ ಓಡಿ ಬಂದು ಬೇಗ ಬೇಗ ಕೆಲಸ ಮುಗಿಸಿ ನನ್ನ ಫ್ರೆಂಡ್ ಮನೆಗೆ ಸ್ವಲ್ಪ ಬೇಜಾರಿಂದನೇ ಹೋದೆ. Because ಅವ್ರ ಮನೆ ಚೇಂಜ್ ಮಾಡ್ತಿದ್ದಾರೆ. ನಾವು ಇವರು ಈಗ ಒಂದು ಟ್ವೆಲ್ ಇಯರ್ಸಿಂದ ಫ್ಯಾಮಿಲಿ ಫ್ರೆಂಡ್ಸ್. ಈ ಟ್ವೆಲ್ ಇಯರ್ಸಲ್ಲಿ ಅವರು ಬ್ಯಾಂಗ್ಳೂರು ಶಿಫ್ಟ್ ಆಗಿ ಮತ್ತೆ ರಿಟರ್ನ್ ಬಂದರು. ಮತ್ತೆ ತ್ರೀ ಇಯರ್ಸ್ ತುಂಬ ಹತ್ತಿರ ಆದ್ವಿ. ಶಾಪಿಂಗು, ಟೆಂಪಲ್ಲು, ಮಾಲ್ ಅಂತ ಎಲ್ಲೇ ಹೋದರೂ ಜೊತೆಯಲ್ಲೇ ಹೋಗ್ತಿದ್ವಿ. ಹೀಗೆ ಈ ಮೆಮೊರೀಸ್ನೆಲ್ಲ ರೀಕಾಲ್ ಮಾಡ್ತಾ ಇರಬೇಕಾದ್ರೇ ಅವ್ರು ನನಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಕೊಟ್ರು. ಉಪ್ಪಿಟ್ಟು ಜೊತೆ ಕಾಫಿ ಇಲ್ಲ ಅಂದರೆ ಹೇಗೆ ಅಲ್ವಾ, ಹಾಗಾಗಿ ಕಾಫಿನೂ ಮಾಡಿಕೊಟ್ರು. ಕಾಫಿ ಕುಡ್ಕೊಂಡು ಸ್ವಲ್ಪ ಹರಟೆ ಹೊಡ್ಕೊಂಡು ಕೂತ್ಕೊಂಡ್ವಿ. ಅಷ್ಟೊತ್ತಿಗೆ ಸಂಜೆನೂ ಆಗ್ತಾ ಬಂತು. ಅವರಿಗೆ ಬಾಯ್ ಹೇಳಿ, ಮನೆ ಮಾತ್ರ ದೂರ ಆಗಿದೆ, ಮನಸ್ಸಿಂದ ಯಾವತ್ತೂ ಹತ್ರನೇ ಇರ್ತೀವಿ ಅಂತ ಹೇಳಿ ಮಕ್ಕಳಿಗೂ ಬಾಯ್ ಮಾಡಿ ಹೊರಟೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.